Hi ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ರೊಳ್ಳ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಾಲಯ ಹಾಗೂ ಭೂತಪ್ಪ ಸ್ವಾಮಿಯ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರೊಳ್ಳೆಯ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಾಲಯವು ತುಮಕೂರಿನಿಂದ ಎಪ್ಪತ್ತೈದು ಕಿಲೋಮೀಟರ್, ಬೆಂಗಳೂರಿನಿಂದ ನೂರ ಮೂವತ್ತೈದು ಕಿಲೋಮೀಟರ್, Pavagada ದಿಂದ ನಲವತ್ತೈದು ಕಿಲೋಮೀಟರ್ ಹಾಗೂ ಮಡಕಶಿರದಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಇದೆ. ರೊಳ್ಳ ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಾಲಯಕ್ಕೆ ಹೋಗಲು ಡೈರೆಕ್ಟ್ ಬಸ್ ಕನೆಕ್ಟಿವಿಟಿ ಇರುವುದಿಲ್ಲ. ಇದು Pavagada ದ ಬಸ್ ಸ್ಟ್ಯಾಂಡ್. Pavagada ದಿಂದ ರೊಳ್ಳೆಯ ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಾಲಯವು ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಈ Pavagada ದಿಂದಲೂ ಕೂಡ ರೊಳ್ಳೆಗೆ ಡೈರೆಕ್ಟ್ ಬಸ್ ಕನೆಕ್ಟಿವಿಟಿ ಇರುವುದಿಲ್ಲ. ನಾವು Pavagada ದಿಂದ ಮಡಕಸಿರಕ್ಕೆ ಬಸ್ಸಿನಲ್ಲಿ ಹೋಗಿ ಅಲ್ಲಿಂದ ಬಸ್ಸಿನಲ್ಲಿ ಅಥವಾ ಆಟೋದಲ್ಲಿ ಮಡಕಸಿರದಿಂದ ರೊಳ್ಳಾಗೆ ಹೋಗಬೇಕು. Pavagada ದಿಂದ ಮಡಕಸಿರಕ್ಕೆ ಹೋಗಲು ಪ್ರೈವೇಟ್ ಬಸ್ಗಳು ಮತ್ತು K S R T C ಬಸ್ಗಳು Pavagada ದಲ್ಲಿ ರೆಗ್ಯುಲರ್ ಆಗಿ ಲಭ್ಯವಿರುತ್ತದೆ. Pavagada ದಿಂದ ಮಡಕಸಿರವು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಬಸ್ ಟಿಕೆಟ್ ಕಾಸ್ಟ್ ನಲವತ್ತು ರೂಪಾಯಿಗಳು. ಜರ್ನಿ ಟೈಮ್ ಅರ್ಧ ಗಂಟೆ. ಮಡಕಸಿರದಲ್ಲಿ ಬಸ್ ಸ್ಟ್ಯಾಂಡ್ ಇರುವುದಿಲ್ಲ. Pavagada ದಿಂದ ಮಡಕಸಿರಕ್ಕೆ ಬರುವಂತಹ ಬಸ್ಗಳನ್ನು ಮಡಕಸಿರದ ಬಸ್ ಸ್ಟಾಪ್ನ ಬಳಿ ನಿಲ್ಲಿಸುತ್ತಾರೆ. ಮಡಕಸಿರದ ಬಸ್ ಸ್ಟಾಪಿನಿಂದ ಸ್ವಲ್ಪ ಮುಂದೆ ಬಂದರೆ ಈ ಸರ್ಕಲ್ ನಮಗೆ ಸಿಗುತ್ತದೆ. ಮಡಕಸಿರದ ಬಸ್ ಸ್ಟಾಪಿನಿಂದ ಈ ಸರ್ಕಲ್ ಮುನ್ನೂರು ಮೀಟರ್ಗಳ ಅಂತರದಲ್ಲಿದೆ. ನೀವು ಈ ಸರ್ಕಲ್ಲಿಗೆ ನಡೆದುಕೊಂಡು ಬರಬಹುದು. ನಡೆಯಲು ಸಾಧ್ಯವಿಲ್ಲದಂಥವರು ಆಟೋದಲ್ಲಿ ಬರಬಹುದು. ನಿಮಗೆ ಗೊಂದಲವಿದ್ದರೆ ಮಡಕಸಿರದ ಬಸ್ ಸ್ಟಾಪ್ನ ಬಳಿ ಸ್ಥಳೀಯರನ್ನು ವಿಚಾರಿಸಿದರೆ ರೊಳ್ಳಾಗೆ ಹೋಗುವ ಬಸ್ಗಳು ಎಲ್ಲಿ ಬರುತ್ತವೆ ಎಂದು ಅವರು ನಿಮಗೆ ಗೈಡ್ ಮಾಡುತ್ತಾರೆ. ಈ ಸರ್ಕಲಿನಿಂದ ರೊಳ್ಳಾಗೆ ಹೋಗಲು ಶೇರ್ ಆಟೋಗಳು ಮತ್ತು ಬಸ್ಗಳು ಲಭ್ಯವಿರುತ್ತದೆ. ಆದರೆ ಬಸ್ಗಳು ರೆಗ್ಯುಲರ್ ಆಗಿ ಲಭ್ಯವಿರುವುದಿಲ್ಲ. ನೀವು ಬಸ್ಸಿಗೆ ಕಾಯುವ ಬದಲು ಶೇರ್ ಆಟೋದಲ್ಲಿ ದೇವಾಲಯಕ್ಕೆ ಹೋಗಬಹುದು. ನಾವು ಮಡಕಸಿರಕ್ಕೆ ಬಂದ ಸಮಯದಲ್ಲಿ ನಮಗೆ ಬಸ್ ದೊರೆಯಿತು. ಆದ್ದರಿಂದ ನಾವು ಬಸ್ಸಿನಲ್ಲೇ ರೊಳ್ಳಾಗೆ ಹೋಗುತ್ತಿದ್ದೇವೆ. ಮಡಕಸಿರದಿಂದ ರೊಳ್ಳ ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಾಲಯವು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಇದೆ. ಜರ್ನಿ ಟೈಮ್ ಅರ್ಧ ಗಂಟೆ. ಬಸ್ ಟಿಕೆಟ್ ಕಾಸ್ಟ್ ನಲವತ್ತು ರೂಪಾಯಿಗಳು. ಶೇರ್ ಆಟೋದವರು ಕೂಡ ಮಡಕಶಿರದಿಂದ ರೊಳ್ಳಾಗೆ ಹೋಗಲು ನಲವತ್ತು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ. ನೀವು ಬಸ್ಸಿನಲ್ಲಿ ಹೋಗುವುದು ಅಥವಾ ಶೇರ್ ಆಟೋದಲ್ಲಿ ರೊಳ್ಳಾಗೆ ಹೋಗುವುದು ನಿಮ್ಮ ಆಯ್ಕೆ.
ರೊಳ್ಳೆಯ ಈ ಸರ್ಕಲ್ನ ಬಳಿ ಬಸ್ಸನ್ನು ನಿಲ್ಲಿಸುತ್ತಾರೆ. ಇಲ್ಲಿಂದ ದೇವಾಲಯವು ಇನ್ನೂರು ಮೀಟರ್ಗಳ ಅಂತರದಲ್ಲಿದೆ. ನಾವು ದೇವಾಲಯಕ್ಕೆ ಹೋಗಲು ಈ ಮಾರ್ಗದಲ್ಲಿ ಮುಂದೆ ಸಾಗಬೇಕು. ನಿಮಗೆ ಗೊಂದಲವಾದರೆ ಇಲ್ಲಿನ ಸ್ಥಳೀಯರನ್ನು ವಿಚಾರಿಸಿದರೆ ಅವರು ನಿಮಗೆ ಗೈಡ್ ಮಾಡುತ್ತಾರೆ. ಈ ಸರ್ಕಲ್ನ ಬಳಿ ಶ್ರೀ ಶನೇಶ್ವರ ಸ್ವಾಮಿಯ ದೇವಾಲಯವಿದೆ. ಬನ್ನಿ, ನಾವು ಮೊದಲು ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳೋಣ. ಶ್ರೀ ಶನೇಶ್ವರ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ಇಲ್ಲಿ ನವಗ್ರಹಗಳ ಸಮೇತ ಶ್ರೀ ಶನೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಪ್ರಭು ಶ್ರೀ ರಾಮಚಂದ್ರರ ದೇವಾಲಯ. ನಾವು ಮೊದಲು ರೊಳ್ಳೆಯ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ದೇವಾಲಯವನ್ನು ದರ್ಶನ ಮಾಡಿಕೊಂಡು ರಿಟರ್ನ್ ಬರುವಾಗ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡೋಣ. ಆಂಧ್ರ ಪ್ರದೇಶ ರಾಜ್ಯದ ಶ್ರೀ ಸತ್ಯಸಾಯಿ ಜಿಲ್ಲೆಯ madakasira ತಾಲೂಕಿನಲ್ಲಿ ಇರುವ ರೊಳ್ಳೆಯ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ದೇವಾಲಯವು ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಮತ್ತು ಭೂತಪ್ಪ ದೇವರ ಜಾಗೃತ ಕ್ಷೇತ್ರವಾಗಿದೆ. ರೊಳ್ಳೆಯು ನಮ್ಮ ಕರ್ನಾಟಕಕ್ಕೆ ಹೊಂದಿಕೊಂಡಿರುವ ಆಂಧ್ರ ಪ್ರದೇಶ ರಾಜ್ಯದ ಗಡಿ ಪ್ರಾಂತ್ಯವಾಗಿರುವುದರಿಂದ ಇಲ್ಲಿನ ಹೆಚ್ಚಿನ ಜನರು ನಮ್ಮ ಕನ್ನಡ ಭಾಷೆಯನ್ನು ಮಾತನಾಡುತ್ತಾರೆ. ದೇವಾಲಯದ ಮುಂಭಾಗದಲ್ಲಿ ವಿಶಾಲವಾದ ಆವರಣವು ಇರುವುದರಿಂದ ದೇವಾಲಯಕ್ಕೆ ಬಂದಂತಹ ಭಕ್ತಾದಿಗಳು ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡಲು ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. ಶ್ರೀ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ನಾಲ್ಕನೇ ಅವತಾರವಾಗಿರುವ ಶ್ರೀ ನರಸಿಂಹಸ್ವಾಮಿಯು ಅಸುರನಾದ ಹಿರಣ್ಯಕಶಿಪವನ್ನು ಕೊಂದು ಭೂಮಿಯ ಮೇಲಿನ ವಿಪತ್ತನ್ನು ಕೊನೆಗೊಳಿಸಿ ಧರ್ಮವನ್ನು ಪುನಃಸ್ಥಾಪಿಸಿದರು. ದುಷ್ಟರನ್ನು ಶಿಕ್ಷಿಸುವ ಮತ್ತು ಶಿಷ್ಟರನ್ನು ರಕ್ಷಿಸುವ ದೇವದೇವರಾಗಿದ್ದಾರೆ. ಅಲ್ಲಿ ಕಾಣುತ್ತಿರುವ ದೇವಾಲಯವು ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯ. ನಾವು ಮೊದಲು ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ನಂತರ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಭೂತಪ್ಪ ದೇವರನ್ನು ದರ್ಶನ ಮಾಡಿಕೊಳ್ಳೋಣ. ದೇವಾಲಯದ ಮುಂಭಾಗದಲ್ಲಿ ಅನೇಕ ದೇವಿ ದೇವತೆಯರ ಸುಂದರವಾದ ಮೂರ್ತಿಗಳನ್ನು ನಾವು ಕಾಣಬಹುದು. ಪ್ರತಿ ವರ್ಷವೂ ಕದ್ರಿ ಹುಣ್ಣಿಮೆಯಂದು ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಲಾಗುತ್ತದೆ. ಈ ಸಮಯದಲ್ಲಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ರೊಳ್ಳೆಯ ಲಕ್ಷ್ಮೀನರಸಿಂಹಸ್ವಾಮಿಯು ಅನೇಕ ಕುಟುಂಬಗಳಿಗೆ ಮನೆದೇವರೂ ಆಗಿದ್ದಾರೆ.
ತಲೆ ಕೂದಲನ್ನು ತೆಗೆಸುವುದಾಗಿ ಹರಕೆ ಹೊತ್ತಂತಹ ಭಕ್ತಾದಿಗಳು ತಮ್ಮ ತಲೆ ಕೂದಲನ್ನು ಸ್ವಾಮಿಗೆ ಸಮರ್ಪಿಸಿ ಹರಕೆಯನ್ನು ತೀರಿಸುತ್ತಾರೆ. ನರಸಿಂಹಸ್ವಾಮಿಯು ಬಾಹ್ಯ ದುಷ್ಟತನವನ್ನು ಮಾತ್ರವಲ್ಲದೆ ದೇಹ, ಮಾತು ಮತ್ತು ಮನಸ್ಸಿನ ದುಷ್ಟತನವನ್ನು ಕೂಡ ನಾಶ ಮಾಡುವವರು. ಭಕ್ತರು ಸಂಕಷ್ಟದಲ್ಲಿರುವಾಗ ನರಹರಿಯ ರೂಪರಾಗಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಬೇಡಿಕೊಳ್ಳುವುದರಿಂದ ಸರ್ವ ದುರಿತಗಳು, ದುಃಖಗಳು ಕೂಡ ನಿವಾರಣೆಯಾಗುತ್ತವೆ. ನರಸಿಂಹಸ್ವಾಮಿಯ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ರೀತಿಯ ಭಯ ಮತ್ತು ಆತಂಕಗಳು ನಿವಾರಣೆಯಾಗುತ್ತವೆ. ನರಸಿಂಹಸ್ವಾಮಿಯ ದಿವ್ಯ ನಾಮಸ್ಮರಣೆಯಿಂದ ಮನಸ್ಸಿನ ಮೇಲೆ ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡುತ್ತದೆ ಮತ್ತು ಧೈರ್ಯ, ವಿಶ್ವಾಸ, ನಂಬಿಕೆ ಮತ್ತು ನಿರ್ಭಯತೆಗಳನ್ನು ನೀಡುತ್ತದೆ. ಶತ್ರುಗಳನ್ನು ನಿಗ್ರಹಿಸಿ ಎಲ್ಲ ದುಷ್ಟ ಅಪಾಯಗಳಿಂದ ನಮ್ಮನ್ನು ಸ್ವಾಮಿಯು ರಕ್ಷಿಸುತ್ತಾರೆ. ಈ ದೇವಾಲಯದ ಒಳಗೆ ಅನೇಕ ದೇವಿ ದೇವತೆಯರ ಸುಂದರವಾದ ಕೆತ್ತನೆಗಳ ಜೊತೆಗೆ ಅನೇಕ ದೇವರುಗಳ ಸುಂದರ ಚಿತ್ರಕಲಾಕೃತಿಗಳನ್ನು ಕೂಡ ನಾವು ಕಾಣಬಹುದಾಗಿದೆ. ನರಸಿಂಹಸ್ವಾಮಿಯನ್ನು ನಂಬಿದಂತಹ ಭಕ್ತರ ಜೀವನದಲ್ಲಿ ಸ್ವಾಮಿಯು ಸಂತೋಷ, ಸಮೃದ್ಧಿ, ಯಶಸ್ಸು ಮತ್ತು ರಕ್ಷಣೆಯನ್ನು ನೀಡುವ ಕರುಣಾಮಯಿ ಮಾತ್ರವಲ್ಲದೆ ನಮ್ಮನ್ನು ಆಧ್ಯಾತ್ಮಿಕ ಗುರಿಯೆಡೆಗೆ ಕರೆದೊಯ್ಯುವ ಪರಬ್ರಹ್ಮ ಸ್ವರೂಪರೂ ಆಗಿದ್ದಾರೆ. ನಮ್ಮೊಳಗಿನ ಅಜ್ಞಾನವೆಂಬ ಕತ್ತಲೆಯನ್ನು ದೂರ ಮಾಡಿ ನಮ್ಮನ್ನು ಜ್ಞಾನದ ಬೆಳಕಿನೆಡೆಗೆ ಕರೆದೊಯ್ಯುವ ದೇವದೇವರಾಗಿದ್ದಾರೆ. ರೊಳ್ಳೆಯ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ.
ಇದು ಶ್ರೀ ಭೂತಪ್ಪ ದೇವರ ದೇವಾಲಯ. ನಾವು ಇಲ್ಲಿಗೆ ಬರುವುದು ಮಧ್ಯಾಹ್ನ ಲೇಟ್ ಆದ ಕಾರಣ ದೇವಾಲಯವು ಓಪನ್ ಆಗಿರಲಿಲ್ಲ. ಇಲ್ಲಿನ ಪುರೋಹಿತರು ನಾವು ಬಹಳ ದೂರದಿಂದ ಈ ಕ್ಷೇತ್ರಕ್ಕೆ ಬಂದಿದ್ದೇವೆ ಎಂದು ತಿಳಿದು ಪುನಃ ದೇವಾಲಯವನ್ನು ಓಪನ್ ಮಾಡಿ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟರು. ಶ್ರೀ ಭೂತಪ್ಪ ದೇವರನ್ನು ದರ್ಶಿಸಿಕೊಳ್ಳಿ. ಪ್ರತಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಶ್ರೀ ಭೂತಪ್ಪ ದೇವರ ಸೇವೆಯು ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಈ ಸಮಯದಲ್ಲಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಶ್ರೀ ಭೂತಪ್ಪ ದೇವರ ಉತ್ಸವವನ್ನು ಕಣ್ತುಂಬಿಸಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಭೂತಪ್ಪ ದೇವರು ಮೈ ಮೇಲೆ ಬರುತ್ತಾರೆ. ಶ್ರೀ ಭೂತಪ್ಪ ದೇವರ ಕಾಲಿನ ಸ್ಪರ್ಶದಿಂದ ಸಕಲ ರೋಗಗಳು ದೂರವಾಗುತ್ತವೆ. ಸಂತಾನ ಭಾಗ್ಯವು ಇಲ್ಲದವರಿಗೆ ಸ್ವಾಮಿಯು ಸಂತಾನ ಭಾಗ್ಯವನ್ನು ಕರುಣಿಸುತ್ತಾರೆ. ತಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳು ಕೂಡ ಶ್ರೀ ಭೂತಪ್ಪ ದೇವರ ಕಾಲಿನ ಸ್ಪರ್ಶವನ್ನು ಮಾಡುವುದರಿಂದ ನಿವಾರಣೆಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಈ ಸಮಯದಲ್ಲಿ ಭಕ್ತಾದಿಗಳು ಶ್ರೀ ಭೂತಪ್ಪ ದೇವರಿಗೆ ನೈವೇದ್ಯವಾಗಿ ಕಡಲೆಪುರಿ, ಬಾಳೆಹಣ್ಣು, ಬೆಲ್ಲ, ಮಂಡಕ್ಕಿಯನ್ನು ಅರ್ಪಿಸುತ್ತಾರೆ. ಸ್ವಾಮಿಯ ನೈವೇದ್ಯವಾದ ನಂತರ ಪ್ರಸಾದದ ರೂಪದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಹಂಚುತ್ತಾರೆ. ಜಾತ್ರೆಯಲ್ಲಿ ಗೋವಿಂದ ಗೋವಿಂದ ಎಂಬ ದಿವ್ಯ ನಾಮ ಸ್ಮರಣೆಯು ಎಲ್ಲೆಡೆಯೂ ಮೊಳಗುತ್ತಿರುತ್ತದೆ. ಇದು ಈಶ್ವರರ ದೇವಾಲಯ. ಈಶ್ವರರ ದೇವಾಲಯದ ಪಕ್ಕದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರ ದೇವಾಲಯವಿದೆ. ಶ್ರೀ ಭೂತಪ್ಪ ಸ್ವಾಮಿಯ ದೇವಾಲಯವು ರೊಳ್ಳ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವಾಲಯದ ಮುಂಭಾಗದಲ್ಲಿಯೇ ಇದೆ. ನೀವು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿದಾಗ ಶ್ರೀ ಭೂತಪ್ಪ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುವುದು ಮರೆಯಬೇಡಿ. ಇದು ರೊಳ್ಳೆಯ ಶ್ರೀ ಅಭಯ ಆಂಜನೇಯ ಸ್ವಾಮಿಯವರ ದೇವಾಲಯ. ಬನ್ನಿ ಶ್ರೀ ಆಂಜನೇಯ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳೋಣ.
ಇದು ಪ್ರಭು ಶ್ರೀರಾಮಚಂದ್ರರ ದೇವಾಲಯ. ಬನ್ನಿ, ಪ್ರಭು ಶ್ರೀರಾಮಚಂದ್ರರನ್ನು ದರ್ಶನ ಮಾಡಿಕೊಳ್ಳೋಣ. ರೊಳ್ಳೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಶ್ರೀ ಭೂತಪ್ಪ ದೇವರ ಕೃಪಾ ಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.